ಅಗರಖೇಡ ಗ್ರಾಮದ ಸಮಸ್ತ ಸದ್ಭಕ್ತರಲ್ಲಿ, ತಾಯಂದಿರಲ್ಲಿ ಹಾಗೂ ಪರಡಿ ತಾಯಂದಿರಲ್ಲಿ ಶ್ರೀ ಶಂಕರಲಿಂಗ ಜೈ ಭವಾನಿ ಯುವಕ ಮಂಡಳಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾಳೆ ದಿನಾಂಕ 22-9-2025ರಂದು, ಅಂದರೆ ಸೋಮವಾರ ಬೆಳಿಗ್ಗೆ 10 ಗಂಟೆಗೆ ಶ್ರೀ ಜಗನ್ಮಾತೆಯ ಭವ್ಯ ಮೆರವಣಿಗೆಯು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬೆಳಗ್ಗೆ 10 ಗಂಟೆಗೆ ನೆರವೇರುತ್ತದೆ. ಕಾರಣವೇನೆಂದರೆ, ಸಾಯಂಕಾಲ ಮಳೆಯಿಂದ ತೊಂದರೆಯಾಗಬಹುದೆಂದು ಮುಂದಾಲೋಚನೆಯಿಂದ ಶ್ರೀ ಶಂಕರಲಿಂಗ ಜೈ ಭವಾನಿ ಸಮಿತಿಯಿಂದ ಈ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಮೆರವಣಿಗೆ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭವಾಗುವುದು. ಸಮಸ್ತ ಭಕ್ತಾದಿಗಳು ಶ್ರೀರಾಮದೇವರ ಮಂದಿರದ ಕಡೆ ಆಗಮಿಸಿ ಜಗನ್ಮಾತೆಯ ಮೆರವಣಿಗೆಯಲ್ಲಿ ಸಕಲ ಸದ್ಭಕ್ತರು ಭಾಗಿಯಾಗಿ ಜಗನ್ಮಾತೆಯ ಕೃಪೆಗೆ ಪಾತ್ರರಾಗಬೇಕೆಂದು ಗ್ರಾಮದ ಸಮಸ್ತ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಎಂದಿನಂತೆ ನಿಮ್ಮ ಸಹಕಾರವಿರಲಿ. ಇಂತಿ ನಿಮ್ಮ ಶ್ರೀ ಶಂಕರಲಿಂಗ ಜೈ ಭವಾನಿ ಯವಕ ಮಂಡಳಿ, ಅಗರಖೇಡ. ಆದಿಶಕ್ತಿಯ ಮೆರವಣಿಗೆಯು ಬೆಳಿಗ್ಗೆ 10 ಗಂಟೆಗೆ, 10 ಗಂಟೆಗೆ, 10 ಗಂಟೆಗೆ. ಯಾವತ್ತೂ ಸದ್ಭಕ್ತರು ಮರೆಯಬಾರದು. ನಾಳೆ ಬೆಳಿಗ್ಗೆ 10 ಗಂಟೆಗೆ ಜಗನ್ಮಾತೆಯ ಭವ್ಯ ಮೆರವಣಿಗೆಯು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ಧೂರಿಯಾಗಿ ಜರುಗುತ್ತದೆ. ತಾವೆಲ್ಲರೂ ಭಾಗವಹಿಸಲು ನಿಮ್ಮಲ್ಲಿ ಶ್ರೀ ಶಂಕರಲಿಂಗ ಜೈ ಭವಾನಿ ಕಮಿಟಿಯಿಂದ ವಿನಂತಿಸಿಕೊಳ್ಳುತ್ತೇವೆ.